ಈ ಪ್ರಾಣಾಯಾಮ ಅಂದ್ರೆ ಏನು? ಕೇಳೋಕೇನೋ ದೊಡ್ಡ ಸಂಸ್ಕೃತ ಪದದ ಹಾಗೆ ಅನಿಸ್ಬೋದು, ಆದರೆ ಇದರ ಅರ್ಥ ಇದೆಯಲ್ಲ, ಅದು ತುಂಬಾನೇ ಸಿಂಪಲ್ ಮತ್ತು ಅಷ್ಟೇ ಪವರ್ಫುಲ್. ಪ್ರಾಣಾಯಾಮ ಅಂದ್ರೆ ಪ್ರಜ್ಞಾಪೂರ್ವಕ ಉಸಿರಾಟ. ಅಂದ್ರೆ ನಮ್ಮ ಉಸಿರಾಟದ ಮೇಲೆ ನಾವೇ ಹಿಡಿತ ಸಾಧಿಸೋ ಒಂದು ಅದ್ಭುತ ವ್ಯಾಯಾಮ ಅಷ್ಟೇ. ಇದರ ಮೂಲ ಉದ್ದೇಶ ಒಂದೇ ಒಂದು, ನಮ್ಮ ದೇಹಕ್ಕೆ ಅತ್ಯಂತ ಮುಖ್ಯವಾಗಿ ಬೇಕಾಗಿರೋ ಇಂಧನ ಯಾವುದು? ಆಮ್ಲಜನಕ ಅಲ್ವಾ? ಸೊ ಈ ಆಮ್ಲಜನಕವನ್ನ ತಲೆಯಿಂದ ಹಿಡಿದು ಕಾಲಿನ ತುದಿವರೆಗೂ ಪ್ರತಿಯೊಂದು ಜೀವಕೋಶಕ್ಕೂ ತಲುಪಿಸೋದೇ ಇದರ ಕೆಲಸ.
ಈಗ ಇದರ ಮೊದಲನೇ ಮತ್ತು ಬಹುಶಃ ಎಲ್ಲರಿಗೂ ಬೇಕಾಗಿರುವ ಒಂದು ಪ್ರಯೋಜನದ ಕಡೆಗೆ ಬರೋಣ. ನಮ್ಮ ಉಸಿರಾಟಕ್ಕೂ ನಮ್ಮ ಮೆದುಳಿನ ಚುರುಕುತನಕ್ಕೂ ಎಂತಹ ಅಚ್ಚರಿಯ ಸಂಬಂಧ ಇದೆ ಅಂತ ಈಗ ನೋಡೋಣ.
ಈ ನಂಬರ್ ನೋಡಿ, 20%. ಏನಪ್ಪಾ ಅದು ಅಂತ ಯೋಚನೆ ಮಾಡ್ತಿದ್ರಾ? ಇದು ಒಂದು ಶಾಕಿಂಗ್ ಸತ್ಯ. ನಮ್ಮ ದೇಹದ ತೂಕದಲ್ಲಿ ಕೇವಲ 2% ಇರೋ ನಮ್ಮ ಮೆದುಳಿದೆಯಲ್ಲ, ಅದೊಂದು ಆಕ್ಸಿಜನ್ ದೈತ್ಯ ಇದ್ದಾಗೆ.
ಹೌದು, ಕರೆಕ್ಟ್. ಈ ಚಾರ್ಟ್ ನೋಡಿ, ನಮ್ಮ ಇಡೀ ದೇಹ ಬಳಸೋ ಆಮ್ಲಜನಕದಲ್ಲಿ ಬರೋಬ್ಬರಿ 20%, ಅಂದ್ರೆ 5ರಲ್ಲಿ 1 ಭಾಗವನ್ನ ನಮ್ಮ ಈ ಪುಟ್ಟ ಮೆದುಳೇ ಉಪಯೋಗಿಸ್ಕೊಳ್ಳುತ್ತೆ. ಅಬ್ಬಾ, ಅಂದ್ರೆ ಯೋಚನೆ ಮಾಡಿ, ನಮ್ಮ ಮೆದುಳು ಎಷ್ಟು ಆಕ್ಸಿಜನ್ ಹಂಗ್ರಿ ಅಂತ. ಸೊ ನಮ್ಮ ಮೆದುಳು ಶಾರ್ಪಾಗಿ ಕೆಲಸ ಮಾಡಬೇಕು ಅಂದ್ರೆ ಅದಕ್ಕೆ ಆಮ್ಲಜನಕದ ಸಪ್ಲೈ ಎಷ್ಟು ಮುಖ್ಯ ಅಲ್ವಾ?
ನೋಡಿ, ನಾವು ಸರಿಯಾಗಿ ಆಳವಾಗಿ ಉಸಿರಾಡಿದಾಗ ಮೆದುಳಿಗೆ ಹೋಗೋ ರಕ್ತದ ಮೂಲಕ ಹೆಚ್ಚು ಆಮ್ಲಜನಕ ಸಿಗುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ ಗಮನ ಕೇಂದ್ರೀಕರಿಸೋ ಶಕ್ತಿ ಜಾಸ್ತಿಯಾಗುತ್ತೆ, ನೆನಪಿನ ಶಕ್ತಿ ಹೆಚ್ಚಾಗುತ್ತೆ ಮತ್ತು ಸ್ಪಷ್ಟವಾಗಿ ಯೋಚನೆ ಮಾಡೋ ಕೆಪಾಸಿಟಿ ಕೂಡ ಹೆಚ್ಚಾಗುತ್ತೆ. ಅಷ್ಟೇ ಅಲ್ಲ, ಮನಸ್ಸು ತನ್ನಿಂದ ತಾನೇ ಶಾಂತವಾಗಿ, ಆತಂಕ, ಭಯ ಎಲ್ಲ ಕಡಿಮೆ ಆಗುತ್ತೆ.
ಸರಿ, ಈಗ ನಮ್ಮ ಇಡೀ ದೇಹದ ಕಡೆಗೆ ಬರೋಣ. ನಮ್ಗೆಲ್ಲ ಈ ಓಡಾಡೋಕೆ, ಕೆಲಸ ಮಾಡೋಕೆ ಶಕ್ತಿ ಎಲ್ಲಿಂದ ಬರುತ್ತೆ? ಬರೀ ಊಟದಿಂದನಾ? ಇಲ್ಲ, ಅಲ್ಲಿ ಇನ್ನೊಂದು ಬಹಳ ಮುಖ್ಯವಾದ ಅಂಶ ಇದೆ.
ನಮ್ಮ ದೇಹದ ಪ್ರತಿಯೊಂದು ಜೀವಕೋಶದ ಒಳಗಡೆನೂ ಸಾವಿರಾರು ಮೈಟೋಕಾಂಡ್ರಿಯಾ ಅಂತ ಪವರ್ ಹೌಸ್ಗಳು ಇರ್ತವೆ. ಒಂದು ಜನರೇಟರ್ಗೆ ಪೆಟ್ರೋಲ್ ಹಾಕಿದ್ರೆ ಮಾತ್ರ ಕರೆಂಟ್ ಬರೋದು ಅಲ್ವಾ? ಹಾಗೇನೆ ಈ ಪವರ್ ಹೌಸ್ಗಳಿಗೆ ಶಕ್ತಿ ಉತ್ಪಾದನೆ ಮಾಡೋಕೆ ಆಹಾರದ ಜೊತೆಗೆ ಆಮ್ಲಜನಕ ಅತ್ಯಗತ್ಯ.
ಈ ಸ್ಲೈಡ್ ನೋಡಿದ್ರೆ ಸಾಕು, ಎಲ್ಲವೂ ಕ್ಲಿಯರ್ ಆಗತ್ತೆ. ನಾವು ಮೇಲೆ ಮೇಲೆ ಉಸಿರಾಡಿದಾಗ ನಮ್ಮ ಜೀವಕೋಶಗಳಿಗೆ ಸಾಕಷ್ಟು ಆಕ್ಸಿಜನ್ ಸಿಗೋದಿಲ್ಲ. ಆಗ ಏನಾಗತ್ತೆ? ನಾವು ತಿಂದ ಆಹಾರ ಪೂರ್ತಿಯಾಗಿ ಶಕ್ತಿಯಾಗಿ ಕನ್ವರ್ಟ್ ಆಗಲ್ಲ. ಅದಕ್ಕೆ ನಮಗೆ ಸುಸ್ತು, ಆಲಸ್ಯ ಕಾಡೋದು. ಆದ್ರೆ ನಾವು ಆಳವಾಗಿ ಉಸಿರಾಡಿದಾಗ ಬೂಮ್, ಆಮ್ಲಜನಕವು ಆಹಾರವನ್ನ ಎನರ್ಜಿಯಾಗಿ ಪರಿವರ್ತಿಸಿ ನಮ್ಮನ್ನ ದಿನವಿಡೀ ಚೈತನ್ಯದಿಂದ ಇರಿಸುತ್ತೆ.
ಈಗ ನಮ್ಮ ದೇಹದ ಒಳಗಿರೋ ಸೈನ್ಯದ ಬಗ್ಗೆ ಮಾತಾಡೋಣ. ಅಂದ್ರೆ ನಮ್ಮ ರೋಗ ನಿರೋಧಕ ಶಕ್ತಿ. ಇದನ್ನ ಬಲಪಡಿಸೋಕೆ ಪ್ರಾಣಾಯಾಮ ಅನ್ನೋದು ಒಂದು ಸೀಕ್ರೆಟ್ ವೆಪನ್ ರೀತಿ ಹೇಗೆ ಕೆಲಸ ಮಾಡುತ್ತೆ ಗೊತ್ತಾ?
ನಮ್ಮ ರಕ್ತದಲ್ಲಿ ಬಿಳಿ ರಕ್ತ ಕಣಗಳು ಅಂತ ಇರುತ್ತವಲ್ಲ, ಅವೇ ನಮ್ಮ ದೇಹದ ಸೈನಿಕರು. ದೇಹದ ಒಳಗೆ ಯಾವುದೇ ಬ್ಯಾಕ್ಟೀರಿಯಾ, ವೈರಸ್ ಬಂದ್ರೂ ಸರಿ, ಅವುಗಳ ವಿರುದ್ಧ ಫೈಟ್ ಮಾಡೋದೇ ಇವುಗಳ ಕೆಲಸ.
ಇಂಟ್ರೆಸ್ಟಿಂಗ್ ಅಂದ್ರೆ ಈ ಸೈನಿಕರಿಗೆ ಶಕ್ತಿ ಕೊಡೋದೇ ಆಮ್ಲಜನಕ.
ದೇಹಕ್ಕೆ ಹೆಚ್ಚು ಆಮ್ಲಜನಕ ಸಿಕ್ಕಾಗ ಈ ಬಿಳಿ ರಕ್ತಕಣಗಳು ಇನ್ನಷ್ಟು ಸ್ಟ್ರಾಂಗ್ ಆಗಿ, ಎಫಿಷಿಯೆಂಟ್ ಆಗಿ ಕೆಲಸ ಮಾಡ್ತವೆ. ಇದರಿಂದ ಏನಾಗುತ್ತೆ? ಕಾಯಿಲೆಗಳು ಬೇಗ ವಾಸಿಯಾಗ್ತವೆ ಮತ್ತು ನಮ್ಮ ಇಮ್ಯುನಿಟಿ ಪವರ್ ಒಟ್ಟಾರೆಯಾಗಿ ಹೆಚ್ಚಾಡುತ್ತೆ.
ನಮ್ಮ ದೇಹವನ್ನ ಒಳಗಿನಿಂದಲೇ ಕ್ಲೀನ್ ಮಾಡೋಕೆ, ಅಂದ್ರೆ ಡಿಟಾಕ್ಸ್ ಮಾಡೋಕೆ ಪ್ರಾಣಾಯಾಮ ಹೇಗೆ ಹೆಲ್ಪ್ ಮಾಡುತ್ತೆ ಅಂತ ಈಗ ನೋಡೋಣ.
ನೋಡಿ, ನಮ್ಮ ದೇಹದಲ್ಲಿ ಮೂರು ಮುಖ್ಯ ಫಿಲ್ಟರ್ಗಳು ಇವೆ. ನಮ್ಮ ಶ್ವಾಸಕೋಶ, ಲಿವರ್ ಮತ್ತು ಕಿಡ್ನಿಗಳು. ಇವು ಮೂರೂ ಸೇರಿ ನಮ್ಮ ರಕ್ತವನ್ನ ದಿನದ 24 ಗಂಟೆಯೂ ಶುದ್ಧೀಕರಿಸಿ ಬೇಡವಾದ ತ್ಯಾಜ್ಯವನ್ನ ಹೊರಗೆ ಹಾಕ್ತಲೇ ಇರ್ತವೆ. ಆದ್ರೆ ಈ ಫಿಲ್ಟರ್ಗಳು ಸರಿಯಾಗಿ ಕೆಲಸ ಮಾಡಬೇಕು ಅಂದ್ರೆ ತ್ಯಾಜ್ಯ ವಸ್ತುಗಳನ್ನ ರಕ್ತವು ಅವುಗಳ ಹತ್ರಕ್ಕೆ ಬೇಗ ಬೇಗ ತಲುಪಿಸಬೇಕು. ಇಲ್ಲಿ ಬರೋದೇ ಬ್ಲಡ್ ಸರ್ಕ್ಯುಲೇಷನ್ನ ಪಾತ್ರ. ಪ್ರಾಣಾಯಾಮ ಮಾಡೋದ್ರಿಂದ ಹೃದಯದ ಆರೋಗ್ಯ ಚೆನ್ನಾಗಿರುತ್ತೆ, ದೇಹದಲ್ಲಿ ರಕ್ತ ಸಂಚಾರ ಹೆಚ್ಚಾಗುತ್ತೆ. ಇದರಿಂದ ಈ ಡಿಟಾಕ್ಸ್ ಪ್ರಾಸೆಸ್ ಇದೆಯಲ್ಲ, ಅದು ಇನ್ನಷ್ಟು ಪರಿಣಾಮಕಾರಿಯಾಗಿ ನಡೆಯುತ್ತೆ.
ಈಗ ಉಸಿರಾಟ ನಮ್ಮ ನರವ್ಯೂಹದ ಮೇಲೆ, ನಮ್ಮ ಹೃದಯದ ಆರೋಗ್ಯದ ಮೇಲೆ ಮತ್ತು ನಮ್ಮ ಒಟ್ಟಾರೆ ಮನಸ್ಥಿತಿಯ ಮೇಲೆ ಹೇಗೆ ಒಂದು ತಕ್ಷಣದ ಪವರ್ಫುಲ್ ಪರಿಣಾಮ ಬೀರುತ್ತೆ ಅನ್ನೋದನ್ನ ನೋಡೋಣ.
ನಾವೆಲ್ಲ ಟೆನ್ಷನ್ನಲ್ಲಿದ್ದಾಗ ನಮ್ಮ ದೇಹದಲ್ಲಿ ಒಂದು ಫೈಟ್ ಅಥವಾ ಫ್ಲೈಟ್ ಸ್ವಿಚ್ ಆನ್ ಆಗುತ್ತೆ. ಅದನ್ನ ಆಫ್ ಮಾಡಿ ನಮ್ಮನ್ನ ಕೂಲ್ ಮಾಡಕ್ಕೆ ಒಂದು ಮ್ಯಾಜಿಕ್ ಸ್ವಿಚ್ ಕೂಡ ಇದೆ. ಅದೇ ಈ ಪ್ಯಾರಾಸಿಂಪಥೆಟಿಕ್ ನರವ್ಯೂಹ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಇದು ನಮ್ಮ ದೇಹದ ರೆಸ್ಟ್ ಮತ್ತು ಡೈಜೆಸ್ಟ್ ಸ್ವಿಚ್. ಆಳವಾದ ಉಸಿರಾಟವು ಈ ಸ್ವಿಚ್ ಅನ್ನು ತಕ್ಷಣವೇ ಆನ್ ಮಾಡುತ್ತೆ. ಈ ಟೇಬಲ್ ಅನ್ನೊಮ್ಮೆ ನೋಡಿ. ನಾವು ಮೇಲ್ಮೇಲೆ ವೇಗವಾಗಿ ಉಸಿರಾಡಿದಾಗ BP ಜಾಸ್ತಿ ಆಗುತ್ತೆ, ಹಾರ್ಟ್ ಬೀಟ್ ಹೆಚ್ಚಾಗುತ್ತೆ. ಆದರೆ ಪ್ರಾಣಾಯಾಮದ ಆಳವಾದ ಲಯಬದ್ಧವಾದ ಉಸಿರಾಟ ಮಾಡಿದಾಗ ಇವೆರಡೂ ಕಂಟ್ರೋಲ್ಗೆ ಬರುತ್ತೆ. ಹೃದಯದ ಮೇಲಿನ ಒತ್ತಡ ಕಡಿಮೆಯಾಗಿ ನಮ್ಮ ಇಡೀ ದೇಹ ಒಂದು ರಿಲ್ಯಾಕ್ಸ್ಡ್ ಸ್ಥಿತಿಗೆ ಹೋಗುತ್ತೆ. ಅಷ್ಟೇ ಅಲ್ಲ, ದೇಹಕ್ಕೆ ಒಳ್ಳೆ ಆಕ್ಸಿಜನ್ ಸಪ್ಲೈ ಆಗಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾದ್ರೆ ಜೀರ್ಣಕ್ರಿಯೆ ಸುಧಾರಿಸುತ್ತೆ. ನಾವು ತಿಂದ ಆಹಾರದಲ್ಲಿರೋ ಪೋಷಕಾಂಶಗಳು ದೇಹಕ್ಕೆ ಚೆನ್ನಾಗಿ ಸೇರುತ್ತೆ. ಅಷ್ಟೇ ಯಾಕೆ, ನಮ್ಮ ಚರ್ಮದ ಜೀವಕೋಶಗಳಿಗೆ ಪೋಷಣೆ ಸಿಕ್ಕಿ ಸ್ಕಿನ್ ಕೂಡ ಗ್ಲೋ ಆಗೋಕ್ ಶುರುವಾಗುತ್ತೆ. ಈ ಒಂದು ಮಾತು ಪ್ರಾಣಾಯಾಮದ ಬಗ್ಗೆ ಎಲ್ಲವನ್ನೂ ಹೇಳ್ಬಿಡುತ್ತೆ. ಯಾವುದೇ ಕಾರಣದಿಂದ ಜಿಮ್ಗೆ ಹೋಗೋಕೆ, ಓಡೋಕೆ ಆಗದೇ ಇರೋರು ಕೂಡ ಕುಳಿತಲ್ಲೇ ಪ್ರಾಣಾಯಾಮ ಮಾಡೋದ್ರಿಂದ ಒಂದ್ ರೀತಿಯಲ್ಲಿ ವ್ಯಾಯಾಮದ ಬಹುತೇಕ ಎಲ್ಲ ಆರೋಗ್ಯ ಪ್ರಯೋಜನಗಳನ್ನ ಪಡ್ಕೋಬಹುದು. ಇದು ಎಲ್ಲರಿಗೂ, ಎಲ್ಲ ವಯಸ್ಸಿನವರಿಗೂ ಲಭ್ಯವಿರೋ ಒಂದು ಅದ್ಭುತ ಸಾಧನ. ಹಾಗಿದ್ರೆ ಇವತ್ತಿನಿಂದಲೇ ನಮ್ಮ ಜೀವನವನ್ನ ಬದಲಾಯಿಸ್ಕೊಡೋಕೆ ನಾವೆಲ್ಲ ಸಿದ್ಧರಾಗೋಣ ಅಲ್ವಾ? ದಿನಕ್ಕೆ ಕೇವಲ 5 ನಿಮಿಷ ಸಾಕು. ಒಂದೊಂದೇ ಉಸಿರಿನ ಮೂಲಕ ನಮ್ಮ ಆರೋಗ್ಯ, ನಮ್ಮ ಶಕ್ತಿ, ನಮ್ಮ ಮನಸ್ಸಿನ ಶಾಂತಿಯನ್ನ ನಾವೇ ಮರಳಿ ಪಡೆಯೋಣ. ಬನ್ನಿ, ಈ ಅದ್ಭುತ ಪ್ರಯಾಣವನ್ನ ಇಂದೇ ಶುರು ಮಾಡೋಣ.